ಹಾಂ.
ಇದು ಗಿಡದಾಗ ಯಾವ ತರಸ ಒಟ್ಟು ಎದೆ ನೋವು ರೀ.
ಎದೆ ನೋವು.
ಎಲ್ಲ ಇದಾಗ್ತದ್ರಿ. ಈಗ ಎಲ್ಲ ಎಲ್ಲ ಕಮ್ಮಿ ಆಗ್ಯದ.
ಈಗೆಲ್ಲ ಕಮ್ಮಿ ಆಗೈತಿ.
ಎಲ್ಲ ಕಮ್ಮಿ.
ಇದು ನಮ್ಮ ಮಟ್ರಲ್ ಎರಡು ದಿವಸ ವಾಪಸ್ ನೀವು ರೀ?
ಈಗ ನಾವು ದೇಡ್ ತಿಂಗಳು ಆಯ್ತಲ್ಲ.
ದೇಡ್ ತಿಂಗಳಂದ್ರೆ ನಾವು ಒಂದು ನಲ್ವತ್ತೈದು ದಿವಸ ನೀವು ನಮ್ಮ ಮಟ್ರಲ್ಸ್ ವಾಪಸ್.
ಹಾಂ.
ಆ ಮಟ್ರಲ್ ವಾಪಸಿದಿಂದ ನಿಮ್ಮ ಶರೀರದಾಗ ಯಾವ್ಯಾವ ಉತ್ಪನ್ನ ಅಂದ್ರೆ?
ಏನಿಲ್ಲ, ಶರೀರದಾಗ ಎಲ್ಲ ಒಟ್ಟು ಇದ ಅನ್ಸೈತಿ, ಠೀಕ್ ಅನ್ಸೈತಿ.
ಠೀಕ್ ಐತಿ. ಹಾಂ.
ಆಮ್ಯಾಗ
ಮತ್ತು ಈಗ ನಿಮ್ಗೆ ಬೋರ್ ಪನ, ಕಟಾಯಿ ಪನ, ಅಳಸ್ ಪನ ಈಗ ಈಗ ಏನಿಲ್ಲ.
ಅಟ್ಟೇನಿಲ್ರಿ. ಒಟ್ಟು ಏನಿಲ್ಲ. ಒಟ್ಟು ಚಾರಿ ಯಾವಾರು ಭಾಳ ತಾಪ ಆಯ್ತಂದ್ರೆ ಅಷ್ಟು ಸ್ವಲ್ಪ ಒಂದ್ ಜರ ಇನ್ನ ಇದಾಗ್ತೈತ್ರಿ.
ಹಾಂ. ಚಾರಿ.
ಜರ ಅವಾಗಿಂದ ಎಲ್ಲ ಇದಾಗೈತಿ.
ಹಾಂ. ಹ್ಞೂ. ನಮ್ಮನ್ನ ಎಲ್ಲೆಲ್ಲಿ ದವಾಖಾನೆ ತೋರಿಸಿರಿ ಪೈಲ ರೀ ಈಗ?
ಏ ನಾವೆಲ್ಲ ನಿಪ್ಪಾಣಿ ತೋರಿಸಿದ್ವಿ ರೀ.
ಹಾಂ.
ಅಲ್ಲಿ ಇದ್ರ ಕಡೆ ಕುರಿಯಾಗ ಹೋದಾಗ ದಿವಸ ಎಂಟು ದಿನಕ್ಕೊಮ್ಮೆ ಇಂಜೆಕ್ಷನ್ ಮಾಡ್ಕೋಬೇಕಾಗ್ತದೆ.
ಹಾಂ.
ಅದ್ರ ಶಿವೆ ಕಮ್ಮಿನ ಆಗೋಲ್ಲ.
ಹಾಂ, ಅಂದ್ರೆ ಈ ಮಟ್ರಲ್ ಈ ಐಟಮ್ ವಾಪಸಿದಂದ ಈಗ ಈ ಐಟಮ್ ವಾಪಸಿದಂದ
ಎಲ್ಲ ಈಗ ಒಟ್ಟು ಒಂದು ಇಂಜೆಕ್ಷನ್ ಮಾಡ್ಕೊಂಡಿರಿ ಸೊಳ್ಳೆ. ಅವು ಅಪ್ಸ ಅಂತ ಒಟ್ಟು ಸೂಜಿನ ಮಾಡ್ಕೊಂಡಿರಿ.
ಇದು ಸೂಜಿ ಮಾಡ್ಕೊಂಡ್ರಿ. ಇದು ನೋಡ್ರಿ, ಅವ್ರದಾಗ ರೀ ಇದು ಮಾದೇವ್ ಮಕ್ಕಳೇ ಅವ್ರದ್ದು ರೀ. ಇವತ್ತಿನ ತನಕ ನಲ್ವತ್ತೈದು ದಿವಸ ಆಯ್ತು ರೀ. ಈ ಐಟಮ್ನ ನಮ್ಮ ಪ್ರಾಜೆಕ್ಟ್ ಒಂದೊಂದ ರೀ. ಈ ಪೂರ್ಣ ಇದ್ರ ನಮ್ಮ ಮಾಂತೇಶ್ ಸರ್ ಆಗಲಿ ಮತ್ತು ಅಪ್ಪು ಸರ್ ಆಗಲಿ ಮತ್ತು ಶಿವ ಸರ್ ಆಗಲಿ ರೀ, ಇವ್ರು ಮೂರು ಬಂದು ಮಂದಿ ಬಂದು ಮಟ್ರಲ್ ಕೊಟ್ಟು ಆದಂದ ರೀ. ಈ ಹುಡುಗನ ತಬ್ಯತೆಲ್ಲ ವ್ಯವಸ್ಥೆ ಆಗೈತ್ರಿ. ಈಗ ಕುರಿಯಾಗ ಕೆಲಸ ಮಾಡ್ತಾರೆ. ಈ ಕೊಕಣ ಮಹಾರಾಷ್ಟ್ರದಾಗ ಕುರಿಯವರು ಚಾಲು ಐತ್ರಿ ಸರ್.